ತೀರ ಎದುರುಗಡೆ ಸರ್ ಕೂತಿದ್ದಾರೆ ಶೂಟಿಂಗಲ್ಲಿ ಅವ್ರ ಇನ್ವಾಲ್ವ್ಮೆಂಟ್ ಬೇರೆ ಥರ ಇರ್ತಾ ಇತ್ತು ಫಿಲಮ್ ರಿಲೀಸ್ ಆದಮೇಲೆ ಅವರನ್ನು ನೋಡ್ತಾ ಇದ್ರೆ ಇದು ಅವರೇನಾ ಅಂತ ಅವ್ರನ್ನೂ ಅಷ್ಟು ಕಾಮಾಗಿ ಇಲ್ಲಿ ಕೂತಿದ್ದಾರೆ ಟೂ ಡಿಫ್ರೆಂಟ್ ಪರ್ಸ್ನಾಲಿಟೀಸ್ ಐ ಆಮ್ ಸೀಯಿಂಗ್ ಇನ್ ಅವರ್ ಹೀರೋ ಸುದೀಪ್ ಸರ್ ಥ್ಯಾಂಕ್ ಯು ಸೋ ಮಚ್ ಯು ಆರ್ ದೇರ್ ಗೈಡಿಂಗ್ ಆ್ಯಕ್ಟರ್ಸ್ ಹೂ ಆರ್ ದೇರ್ ವಿತ್ ಯು ಇನ್ ಎವ್ರಿ ಮೂಮೆಂಟ್ ವೆನ್ ಐ ಸೊ ಐ ವಾಸ್ ದೇರ್ ಓನ್ಲಿ ಫಾರ್ ತ್ರೀ ಡೇಸ್ ಆ ಮೂರು ದಿನಗಳಲ್ಲಿ ಪ್ರತಿಯೊಬ್ಬ ಆ್ಯಕ್ಟರ್ಗೂ ನೀವು ಗೈಡ್ ಮಾಡ್ತಾ ಇದ್ರಿ ಯು ಆರ್ ಮೆಂಟರಿಂಗ್ ದಮ ಯು ಹ್ಯಾವ್ ಟ್ರೂಲಿ ಬಿಕಮ್ ಎ ಬಿಗ್ ಬ್ರದರ್ ಟು ಸೋ ಮೆನಿ ಆ್ಯಕ್ಟರ್ಸ್ ಇನ್ ದಿಸ್ ಫಿಲಮ್ ಆ್ಯಂಡ್ ಥ್ಯಾಂಕ್ಸ್ ಟು ಆಲ್ ದಿ ಟೆಕ್ನಿಷಿಯನ್ಸ್ ದ ಡೈರೆಕ್ಟರ್ ಶೇಖರ್ ಚಂದ್ರ ಸರ್ ಅಜ್ನೀಶ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಇಟ್ಸ್ ಅ ಓವರ್ ಮೀನಿಂಗ್ ಮೊಮೆಂಟ್ ಫಾರ್ ಆ್ಯಕ್ಟರ್ಸ್ ಲೈಕ್ ಅಸ್ ಟು ಬಿ ಅ ಪಾರ್ಟ್ ಆಫ್ ದಿಸ್ ಬ್ಲಾಕ್ ಬಸ್ಟರ್ ಇಂಥ ಒಂದು ಸಿನಿಮಾ ಅಂದರೆ ನಾನು ನಿನ್ನೆಯಲ್ಲೋ ಹೇಳ್ತಾ ಇದ್ದೆ ಟಿಕೆಟ್ಗಳು ಕೋಟಿ ಲೆಕ್ಕದಲ್ಲಿ ಅಂದರೆ ಕೋಟ್ಯಾಂತರ ಟಿಕೆಟ್ ಮಾರಕ್ಕಾಗುವಂತಹ ಸಾಧ್ಯತೆ ಇರೋದು ಕೆಲವರಲ್ಲೇ ಮಾತ್ರ ಅದು ತಮ್ಮಲ್ಲಿದೆ ಅಭಿಮಾನನ ನೀವು ಸಂಪಾದಿಸ್ಕೊಂಡಿದ್ದೀರ ಓವರ್ ಅ ಲಾಟ್ ಆಫ್ ವರ್ಕ್ ಯುವರ್ ಬಾಡಿ ಆಫ್ ವರ್ಕ್ಸ್ ಸ್ಪೀಕ್ಸ್ ಅ ಲಾಟ್ ವೈ ಯು ಹ್ಯಾವ್ ಯು ನೋ ರೀಚ್ ದ ಸ್ಟೇಜ್ ವರ್ ಯು ಯುವರ್ ಫಿಲ್ಮ್ಸ್ ವಿಲ್ ಸೆಲ್ ಕ್ರೋರ್ಸ್ ಆಫ್ ಟಿಕೆಟ್ಸ್ ಯುವರ್ ಬಾಡಿ ಆಫ್ ವರ್ಕ್ಸ್ ಸೇಸ್ ದಟ್ ಆ್ಯಂಡ್ ಇಟ್ಸ್ ಎನ್ ಇನ್ಫ್ಲೂಯೆನ್ಸ್ ಫಾರ್ ಅಸ್ ಟು ಥ್ಯಾಂಕ್ ಯು ಸೋ ಮಚ್